ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶ್ರೀ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಹಿಳಾ ದಿನಾಚರಣೆಯ ಅಂಗವಾಗಿ ಯಾವ ರೀತಿಯಾಗಿ ನಿರೂಪಣೆಯನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಸ್ವಾಗತ, ಪ್ರಾರ್ಥನಾ ಗೀತೆ, ಉದ್ಘಾಟನೆ, ಅತಿಥಿ ಪರಿಚಯ, ಅತಿಥಿಗಳಿಗೆ ಸನ್ಮಾನ, ಅತಿಥಿ ಭಾಷಣ ಮತ್ತು ವಂದನಾರ್ಪಣಾ ಘಟ್ಟಗಳಿಗೆ ಸಂಬಂಧಿಸಿದಂತೆ ಒಂದು ಕಂಪ್ಲೀಟ್ ಆ್ಯಂಕರಿಂಗ್ ಮಾಡೆಲ್ ಬಗ್ಗೆ ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದೆಲ್ಲದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಮಾಡೋ ವೀಡಿಯೋಗಳು ನೇರವಾಗಿ ನಿಮಗೆ ನೋಟಿಫಿಕೇಷನ್ ಮೂಲಕ ರೀಚ್ ಆಗ್ತವೆ. ಮತ್ತೆ ಯಾಕೆ ಲೇಟು, ವೀಡಿಯೋನ ಶುರು ಮಾಡೋಣವಾ? ಮೊದಲಿಗೆ ನೀವು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ಕವನವನ್ನು ಹೇಳೋದ್ರ ಮೂಲಕ ಎಲ್ಲರಿಗೂ ವಿಶ್ ಮಾಡಿ ಸ್ಟಾರ್ಟ್ ಮಾಡಿ. ತಾಯಿಯಾಗಿ ಸಲಹುವಳು ಹೆಣ್ಣು, ಅಕ್ಕನಾಗಿ ಸರಿ ತಪ್ಪುಗಳನ್ನು ತಿದ್ದುವವಳು ಹೆಣ್ಣು. ತಾಯಿಯಾಗಿ ಸಲಹುವಳು ಹೆಣ್ಣು, ಅಕ್ಕನಾಗಿ ಸರಿ ತಪ್ಪುಗಳನ್ನು ತಿದ್ದುವವಳು ಹೆಣ್ಣು. ತಂಗಿಯಾಗಿ ಕರುಣೆಯನ್ನು ತೋರುವವಳು ಹೆಣ್ಣು, ತಂಗಿಯಾಗಿ ಕರುಣೆಯನ್ನು ತೋರುವವಳು ಹೆಣ್ಣು. ಮಡದಿಯಾಗಿ ಮನೆಯನ್ನು ಬೆಳಗುವವಳು ಹೆಣ್ಣು, ಮಡದಿಯಾಗಿ ಮನೆಯನ್ನು ಬೆಳಗುವವಳು ಹೆಣ್ಣು. ಹೆಣ್ಣೆ ಬಾಳಿನ ಕಣ್ಣು, ಹೆಣ್ಣೆ ಬಾಳಿನ ಕಣ್ಣು. ಪ್ರೇಮಮಯಿ ತ್ಯಾಗಮಯಿ ನಿಸ್ವಾರ್ಥಮಯ ಕಡಲೆ ಹೆಣ್ಣು, ಪ್ರೇಮಮಯಿ ತ್ಯಾಗಮಯಿ ನಿಸ್ವಾರ್ಥಮಯ ಕಡಲೆ ಹೆಣ್ಣು. ಎಲ್ಲರಿಗೂ ಮೊದಲೇದಾಗಿ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಅರ್ಥಗರ್ಭಿತ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ತುಂಬು ಹೃದಯದ ಸ್ವಾಗತ. ಈಗ ಕಾರ್ಯಕ್ರಮದ ಮೊದಲ ಘಟ್ಟ ಸ್ವಾಗತ ಕಾರ್ಯಕ್ರಮ ಇರುತ್ತೆ. ಅಂದರೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳಿಗೆ ಪುಷ್ಪಗುಚ್ಛವನ್ನು ನೀಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಲಾಗ್ತದೆ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ಕವನ ಈ ರೀತಿಯಾಗಿರ್ಬೋದು. ಹೆಣ್ಣು ಎಂದರೆ ಶಕ್ತಿ, ಹೆಣ್ಣು ಎಂದರೆ ತಾಯಿ, ಹೆಣ್ಣು ಎಂದರೆ ಒಬ್ಬ ಸಹೋದರಿ, ಹೆಣ್ಣು ಎಂದರೆ ಮಡದಿ, ಹೆಣ್ಣು ಎಂದರೆ ಆತ್ಮೀಯ ಗೆಳತಿ, ಹೆಣ್ಣು ಎಂದರೆ ಭಾಷೆ, ಹೆಣ್ಣು ಎಂದರೆ ಸಂಸ್ಕೃತಿ, ಹೆಣ್ಣು ಎಂದರೆ ಒಂದು ದೇಶ, ಹೆಣ್ಣು ಎಂದರೆ ಒಂದು ನದಿ, ಹೆಣ್ಣು ಎಂದರೆ ಕುಟುಂಬದ ಬೆಳಕು, ಹೆಣ್ಣು ಎಂದರೇನೆ ಒಂದು ಪ್ರಪಂಚ. ಹೀಗೆ ಅವಳನ್ನು ಎಷ್ಟು ಹೊಗಳಿದರೂ ಕೂಡ ಸಾಲದು. ಇಂತಹ ಒಂದು ಅರ್ಥಗರ್ಭಿತ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರನ್ನ ತುಂಬು ಹೃದಯದಿಂದ ಸ್ವಾಗತಿಸಲು ಬರುತ್ತಿದ್ದಾರೆ ನನ್ನ ಸಹೋದ್ಯೋಗಿಯಾದ ಅಥವಾ ನನ್ನ ಸಹಪಾಠಿಯಾದ ಇವರು. ಸ್ವಾಗತ ಕಾರ್ಯಕ್ರಮ ಮುಗಿದ ನಂತರ ತುಂಬು ಹೃದಯದಿಂದ ಆತ್ಮೀಯವಾದ ಸ್ವಾಗತವನ್ನು ಕೋರಿದ ಇವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮೊದಲ ಸಾಂಪ್ರದಾಯಿಕ ಘಟ್ಟ ಪ್ರಾರ್ಥನಾ ಗೀತೆ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ಸಾಲುಗಳು: ಕಾಯುವ ಕೈ ನಿನ್ನದಾಗಿರುವಾಗ ಕಾಡುವವರ ಚಿಂತೆ ನನಗೇಕೆ, ಕಾಯುವ ಕೈ ನಿನ್ನದಾಗಿರುವಾಗ ಕಾಡುವವರ ಚಿಂತೆ ನನಗೇಕೆ. ಅಣುವಣುವಿನಲ್ಲಿ ನೀನು ಇರುವಾಗ ಅಲ್ಪಮತಿಯರ ಚಿಂತೆ ನನಗೇಕೆ ಭಗವಂತ, ಅಣುವಣುವಿನಲ್ಲಿ ನೀನು ಇರುವಾಗ ಅಲ್ಪಮತಿಯರ ಚಿಂತೆ ನನಗೇಕೆ ಭಗವಂತ.
ಎನ್ನುವ ಭಕ್ತಿಯ ವಾಣಿಯಂತೆ ಈಗ ಕಾರ್ಯಕ್ರಮದ ಮೊದಲ ಘಟ್ಟ ಪ್ರಾರ್ಥನಾ ಗೀತೆ. ಪ್ರಾರ್ಥನಾ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ಕುಮಾರ ಅಥವಾ ಕುಮಾರಿ ಇವರು. ಪ್ರಾರ್ಥನಾ ಗೀತೆ ಮುಗಿದ ನಂತರ ತಮ್ಮ ಸೊಗಸಾದ ಭಕ್ತಿಗೀತೆಯ ಮೂಲಕ ಕಾರ್ಯಕ್ರಮಕ್ಕೆ ದೈವಿ ಕಳೆ ತಂದ ಕುಮಾರ ಅಥವಾ ಕುಮಾರಿ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಉದ್ಘಾಟನಾ ಸಮಾರಂಭ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ಕವಿವಾಣಿ ಈ ರೀತಿಯಾಗಿರ್ಬೋದು. ಹೆಣ್ಣೆಂದರೆ ಸೃಷ್ಟಿ, ಹೆಣ್ಣು ಸಂಸ್ಕೃತಿಯ ಕಣ್ಣು. ಹೆಣ್ಣೆಂದರೆ ಸೃಷ್ಟಿ, ಹೆಣ್ಣು ಸಂಸ್ಕೃತಿಯ ಕಣ್ಣು. ಹೆಣ್ಣೆಂಬುದೇ ಒಂದು ಅದ್ಭುತ, ಹೆಣ್ಣು ಎಂಬುದೇ ಒಂದು ಅದ್ಭುತ. ಮಾತೃರೂಪೇಣ ಕ್ಷಮೆಯ ಧರಿತ್ರಿಯವಳು, ಮಾತೃರೂಪೇಣ ಕ್ಷಮೆಯ ಧರಿತ್ರಿಯವಳು. ಕರುಣೆ ತ್ಯಾಗಕ್ಕೆ ಮತ್ತೊಂದು ಹೆಸರೇ ಹೆಣ್ಣು, ಕರುಣೆ ತ್ಯಾಗಕ್ಕೆ ಮತ್ತೊಂದು ಹೆಸರೇ ಹೆಣ್ಣು. ಮಕ್ಕಳಿಗೆ ಕೈತುತ್ತನ್ನ ನೀಡಿ ಸಲಹುವವಳು, ಮಕ್ಕಳಿಗೆ ಕೈತುತ್ತನ್ನ ನೀಡಿ ಸಲಹುವವಳು. ಗೃಹಿಣಿಯಾಗಿ ಕುಟುಂಬವನ್ನು ನಿರ್ವಹಿಸುವ ನಂದಾದೀಪ, ಗೃಹಿಣಿಯಾಗಿ ಕುಟುಂಬವನ್ನು ನಿರ್ವಹಿಸುವ ನಂದಾದೀಪ. ಇಂತಹ ಬಹುಸುಂದರ ಅರ್ಥಗರ್ಭಿತ ಕಾರ್ಯಕ್ರಮವನ್ನು ದೀಪವನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸುವ ಸುಸಮಯ. ಈಗ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಅತಿಥಿ ಗಣ್ಯರು ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಉದ್ಘಾಟನಾ ಸಮಾರಂಭ ಮುಗಿದ ನಂತರ ಜ್ಯೋತಿಯನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ನೀಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈಗ ಅತಿಥಿ ಪರಿಚಯ. ಸಾಮಾನ್ಯವಾಗಿ ಮಹಿಳಾ ದಿನಾಚರಣೆಗೆ ವಿಶೇಷವಾಗಿ ಮಹಿಳಾ ಸಾಧಕಿಯರನ್ನು ಎಲ್ಲ ಶಾಲಾ ಕಾಲೇಜು ಸಂಸ್ಥೆ ಕಚೇರಿಗಳಲ್ಲಿ ಅತಿಥಿಗಳಾಗಿ ಆಹ್ವಾನಿಸಿರ್ತಾರೆ. ಆಗ ನೀವು ಅವರ ವ್ಯಕ್ತಿತ್ವಕ್ಕೆ ಪೂರಕವಾದಂಥ ಕವನವನ್ನು ಹೇಳೋದ್ರ ಮೂಲಕ ಅತಿಥಿ ಪರಿಚಯವನ್ನು ಮಾಡಿಕೊಡ್ಬೇಕಾಗುತ್ತೆ. ನಾನೀಗ ಕಾಮನ್ ಆಗಿ ಎಲ್ಲರಿಗೂ ಒಪ್ಪುವಂಥ ಒಂದು ಕವನವನ್ನು ಹೇಳೋದ್ರ ಮೂಲಕ ಅವರನ್ನು ಯಾವ ರೀತಿಯಾಗಿ ನೀವು ಪರಿಚಯ ಮಾಡಿಕೊಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮಹಿಳೆ ಎಂದರೆ ಮಮತೆಯ ಆಗರ, ಪ್ರೀತಿ ವಾತ್ಸಲ್ಯದ ಸಾಗರ. ಮಹಿಳೆ ಎಂದರೆ ಮಮತೆಯ ಆಗರ, ಪ್ರೀತಿ ವಾತ್ಸಲ್ಯದ ಸಾಗರ. ಕರ್ತವ್ಯದ ಆಗರ, ತಾಳ್ಮೆ ಕರುಣೆಯ ಸಾಗರ. ಕರ್ತವ್ಯದ ಆಗರ, ತಾಳ್ಮೆ ಕರುಣೆಯ ಸಾಗರ. ಸಮಯ ಪ್ರಜ್ಞೆ ಮತ್ತು ಶಿಸ್ತಿನ ಸಿಪಾಯಿ, ಅಕ್ಕರೆಯ ಕಡಲು. ಸಮಯ ಪ್ರಜ್ಞೆ ಮತ್ತು ಶಿಸ್ತಿನ ಸಿಪಾಯಿ, ಅಕ್ಕರೆಯ ಕಡಲು. ಇಂತಹ ಸದ್ಗುಣಗಳನ್ನು ಮೈಗೂಡಿಸಿಕೊಂಡು ಕಠಿಣ ಪರಿಸ್ಥಿತಿ ಮತ್ತು ಸವಾಲುಗಳನ್ನೆದುರಿಸಿ ಇಂದು ನಮಗೆಲ್ಲ ಸ್ಫೂರ್ತಿಯಾಗಿರುವ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಇವರ ಬಗ್ಗೆ ಪರಿಚಯವನ್ನು ಮಾಡಿಕೊಡಲಿದ್ದಾರೆ ನನ್ನ ಸಹೋದ್ಯೋಗಿಯಾದ ಅಥವಾ ನನ್ನ ಸಹಪಾಠಿಯಾದ ಇವರು. ಅತಿಥಿ ಪರಿಚಯ ನಡೆಸಿಕೊಟ್ಟ ನಂತರ ತುಂಬ ಸೊಗಸಾಗಿ ಅತಿಥಿ ಪರಿಚಯವನ್ನು ನಡೆಸಿಕೊಟ್ಟ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಅತಿಥಿಗಳಿಗೆ ಸನ್ಮಾನ. ಸಾಮಾನ್ಯವಾಗಿ ಅತಿಥಿ ಪರಿಚಯ ಮುಗಿದ ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮಹಿಳಾ ಸಾಧಕಿಯರಿಗೆ ಗೌರವ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ಸಾಲುಗಳು. ಮಹಿಳೆ ಎಂದರೆ ತ್ಯಾಗ, ತಾಯ್ತನ ಮತ್ತು ಶ್ರಮಜೀವಿಯ ಸಂಕೇತವಾಗಿದ್ದು, ಅವಳು ತೊಟ್ಟಿಲು ತೂಗುವ ಕೈ, ಜಗತ್ತನ್ನೇ ಆಳಬಲ್ಲದು ಎಂಬ ಧ್ಯೇಯವಾಕ್ಯಕ್ಕೆ ನಿದರ್ಶನವಾದವಳು. ಇಂತಹ ಅದ್ಭುತ ಶಕ್ತಿಯನ್ನು ಹೊಂದಿರುವ ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ ಎಲ್ಲ ಮಹಿಳಾ ಸಾಧಕಿಯರಿಗೆ ಈಗ ನಮ್ಮ ಶಾಲೆ ಅಥವಾ ಕಾಲೇಜಿನ ಪರವಾಗಿ ಅಥವಾ ಸಂಸ್ಥೆಯ ಪರವಾಗಿ ನೆನಪಿನ ಕಾಣಿಕೆಯನ್ನು ನೀಡುವ ಮೂಲಕ ಗೌರವವನ್ನು ಸಲ್ಲಿಸುವ ಸುಸಮಯ ಅಂತ ಹೇಳಿ ನೀವು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಅತಿಥಿ ಗಣ್ಯರು ಸಹಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ ಅಂತ ಹೇಳಿ ಒನ್ ಬೈ ಒನ್ ಅವರ ಹೆಸರನ್ನು ಹೇಳಿ. ಈಗ ಅತಿಥಿ ಭಾಷಣ. ಕಾಮನ್ ಆಗಿ ಅತಿಥಿಗಳಿಗೆ ಸನ್ಮಾನವನ್ನು ಮುಗಿಸಿದ ನಂತರ ಅತಿಥಿಗಳಿಂದ ಭಾಷಣ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಅವರನ್ನು ವೇದಿಕೆಗೆ ಇನ್ವೈಟ್ ಮಾಡಬೇಕಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಬಳಸಬಹುದಾದ ಸಾಲುಗಳು: ಜೀವ ಕೊಡುವ ತಾಯಿಯಾಗಿ, ಧೈರ್ಯ ತುಂಬುವ ಸಹೋದರಿಯಾಗಿ, ಜೀವ ಕೊಡುವ ತಾಯಿಯಾಗಿ, ಧೈರ್ಯ ತುಂಬುವ ಸಹೋದರಿಯಾಗಿ, ಜೀವನಕ್ಕೆ ದಾರಿದೀಪವಾಗುವ ಮಡದಿಯಾಗಿ, ಜೀವನಕ್ಕೆ ದಾರಿದೀಪವಾಗುವ ಮಡದಿಯಾಗಿ, ಮನೆ ಮನಗಳ ಬೆಳಗಿಸುವ ಜ್ಯೋತಿಯಾಗಿ, ಮನೆ ಮನಗಳ ಬೆಳಗಿಸುವ ಜ್ಯೋತಿಯಾಗಿ, ಜೀವನದ ಪ್ರತಿ ಮೈಲಿಗಲ್ಲಿನಲ್ಲೂ ಜೊತೆಯಾಗಿ ಬರುವವಳು ಹೆಣ್ಣು, ಜೀವನದ ಪ್ರತಿ ಮೈಲಿಗಲ್ಲಿನಲ್ಲೂ ಜೊತೆಯಾಗಿ ಬರುವವಳು ಹೆಣ್ಣು. ಈಗ ಇಂಥ ಅರ್ಥಗರ್ಭಿತ ಆಚರಣೆಗೆ ಆಗಮಿಸಿದಂಥ ಅತಿಥಿಗಳಿಂದ ಈಗ ಭಾಷಣ ಅಂತ ಹೇಳಿ ಅವರನ್ನು ಇನ್ವೈಟ್ ಮಾಡಿ. ಅತಿಥಿ ಭಾಷಣ ಮುಗಿದ ನಂತರ ಯಾವ ರೀತಿಯ ಕೊಟೇಶನ್ಸ್ಗಳನ್ನ ಬಳಸಬೇಕು ಅಂತ ನಿಮಗೆ ಡೌಟ್ ಬಂದಿರುತ್ತೆ ಅಲ್ವಾ? ನಾನು ಈಗಾಗಲೇ ಅತಿಥಿ ಭಾಷಣದ ನಂತರ ಬಳಸಬಹುದಾದ ನುಡಿಮುತ್ತುಗಳು ಅಂತೇಳಿ ಒಂದೆರಡು ವೀಡಿಯೋಗಳನ್ನು ಆಲ್ರೆಡಿ ಮಾಡಿದ್ದೇನೆ. ನೀವೇನಾದರೂ ವೀಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಒಮ್ಮೆ ವಾಚ್ ಮಾಡಿ. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ಅಧ್ಯಕ್ಷೀಯ ನುಡಿ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ಸಾಲುಗಳು. ಈಗ ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿದಂಥ ಸನ್ಮಾನ್ಯ ಶ್ರೀಮತಿ ಅಥವಾ ಶ್ರೀಯುತ ಇವರು ತಮ್ಮ ನುಡಿಪೀಠವನ್ನೇರುವ ಮೂಲಕ ಅಧ್ಯಕ್ಷೀಯ ನುಡಿಗಳನ್ನು ನಮ್ಮ ಮುಂದೆ ಹಂಚಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅಧ್ಯಕ್ಷೀಯ ನುಡಿ ಮುಗಿದ ನಂತರ ಅಧ್ಯಕ್ಷೀಯ ನುಡಿಗಳನ್ನು ನಮ್ಮ ಮುಂದೆ ಹಂಚಿಕೊಂಡಂಥ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ ಕಾರ್ಯಕ್ರಮ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಎಷ್ಟು ಮುಖ್ಯನೋ ವಂದನಾರ್ಪಣೆಯು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ಸಾಲುಗಳು ಈ ರೀತಿಯಾಗಿರ್ಬೋದು. ತಾಯಿಯ ಅಪ್ಪುಗೆಯಲ್ಲಿ ಬೆಚ್ಚನೆ ಮಲಗುವ ಮಗಳು ಬೆಳೆದಳು ಅಂದದಿ. ತಾಯಿಯ ಅಪ್ಪುಗೆಯಲ್ಲಿ ಬೆಚ್ಚನೆ ಮಲಗುವ ಮಗಳು ಬೆಳೆದಳು ಅಂದದಿ. ತುಂಟಾಟಗಳ ಅಂಗಳದ ಕಾಲ ಸರಿದಂತೆ ಮತ್ತೆ ಬೆಳೆದಳು ತರುಣಿಯಾಗಿ. ತುಂಟಾಟಗಳ ಅಂಗಳದ ಕಾಲ ಸರಿದಂತೆ ಮತ್ತೆ ಬೆಳೆದಳು ತರುಣಿಯಾಗಿ. ದಿನ ಉರುಳಿದಂತೆ ರೂಪುಗೊಂಡಳು ಗೃಹಿಣಿಯಾಗಿ. ದಿನ ಉರುಳಿದಂತೆ ರೂಪುಗೊಂಡಳು ಗೃಹಿಣಿಯಾಗಿ. ಸಂಪ್ರೀತಿಯನ್ನು ಹಂಚಿ ಕುಟುಂಬದ ಕಣ್ಣಾದಳು. ಸಂಪ್ರೀತಿಯನ್ನು ಹಂಚಿ ಕುಟುಂಬದ ಕಣ್ಣಾದಳು. ಒಡಲ ಕುಡಿಗಳಿಗೆ ಪ್ರೀತಿ ವಾತ್ಸಲ್ಯ ಹಂಚಿ ಮಮತೆಯ ಕಡಲಾದಳು. ಒಡಲ ಕುಡಿಗಳಿಗೆ ಪ್ರೀತಿ ವಾತ್ಸಲ್ಯ ಹಂಚಿ ಮಮತೆಯ ಕಡಲಾದಳು.
ಜೀವನದ ಪ್ರತಿ ಹೆಜ್ಜೆಯಲ್ಲೂ ಮನೆ ಮನಗಳಿಗೆ ಸ್ಫೂರ್ತಿಯಾದವಳು. ಜೀವನದ ಪ್ರತಿ ಹೆಜ್ಜೆಯಲ್ಲೂ ಮನೆ ಮನಗಳಿಗೆ ಸ್ಫೂರ್ತಿಯಾದವಳು. ಹೀಗೆ ಅವಳ ಪ್ರತಿ ಆಲೋಚನೆ ಪ್ರತಿ ಕ್ಷಣದಲ್ಲೂ ಇನ್ನೊಬ್ಬರ ಬದುಕನ್ನು ಬೆಳಗುವ ದೀಪವಾಗುತ್ತಾ ಸಾಗಿದಳು. ಇಂತಹ ಅದ್ಭುತ ಗುಣಗಳನ್ನು ತನ್ನ ಹುಟ್ಟಿನಿಂದಲೇ ಮೈಗೂಡಿಸಿಕೊಂಡ ಎಲ್ಲ ಲೋಕಮಾತೆಯರಿಗೂ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ಒಂದು ಅರ್ಥಗರ್ಭಿತ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾದ ಎಲ್ಲರಿಗೂ ವಂದನೆ, ಅಭಿನಂದನೆಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿದ್ದು ಮಹಿಳಾ ದಿನಾಚರಣೆಗೆ ಸಂಬಂಧಿಸಿದಂತೆ ಒಂದು ಕಂಪ್ಲೀಟ್ ಆ್ಯಂಕರಿಂಗ್ ಮಾಡೆಲ್ ಆಗಿದ್ದು, ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.